ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ amaranavali. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ಒಂದು ಕತೆ ಮೂಲಕ ನಾವು ಏನು ಯೋಚನೆ ಮಾಡ್ತೀವಿ ಹಾಗೆ ಆಗುತ್ತೆ ಅಂತ ಹೇಳೋಕ್ಕೆ ನಾನು ಈ ಒಂದು ಕಥೆನ ಎಕ್ಸಾಂಪಲ್ ಆಗಿ ತಂದಿದ್ದೀನಿ. ಒಂದು ಊರಾಗೆ ಒಬ್ಬರು ಅಜ್ಜಿ ಇರ್ತಾರೆ. ಊರಂದ್ಮೇಲೆ ಅಜ್ಜಿಗಳು ಇದ್ದೇ ಇರ್ತಾರೆ. ಬಟ್ ಆ ಊರಲ್ಲಿ ಭಾಳ ವಿಶೇಷನೇ ಅಜ್ಜಿ ಇರ್ತಾರೆ. ಆ ಒಂದು ಊರು ಹೊರಗಡೆ ಒಂದು ಆಲದ ಮರ ಇರ್ತೈತೆ. ಆ ಆಲದ ಮರ ಕೆಳಗಡೆ ಒಂದು ಚಿಕ್ಕ ಗುಡಿಸ್ಲಾಗೆ ಅಜ್ಜಿ ವಾಸ ಮಾಡ್ತಿರ್ತಾರೆ. ಅವ್ರು ತುಂಬ ಲವಲವಿಕೆಯಿಂದ ಇರ್ತಾರೆ. ಎಷ್ಟು ಏಜ್ ಆಗಿದ್ರೂ ಅವರು ಯಾವಾಗಲೂ ಖುಷಿಯಿಂದ ಇರ್ತಾರೆ. ಆಮೇಲೆ ಆ ಊರಲ್ಲಿ ಹೊಲ ಹೊಲಗಳಿಗೆಲ್ಲ ಹೋಗೋರು ಬರೋರು ರೈತರು ಇರ್ತಾರಲ್ಲ, ಆ ಅಜ್ಜಿ ಮನೆ ಮನೆ ಹತ್ರದಿಂದನೇ ಹೋಗ್ತಾನೆ. ಆ ಅಜ್ಜಿಗೆ ಹೋಗಿ ಬರ್ತೀವಿ ಅಜ್ಜಿ ಹಂಗೆ ಹಿಂಗಂತೆಲ್ಲ ಹೇಳ್ಕೊಂತ ಹೋಗೋದು ಬರೋದು ಮಾಡ್ತಿರ್ತಾರೆ. ಆಮೇಲೆ ಅವ್ರದ್ದು ಏನೇ ಕಷ್ಟ ಇದ್ರೂ ಅಜ್ಜಿಗೆ ಹೇಳ್ಕೊಳ್ತಾ ಇರ್ತಾರೆ. ಆವಾಗ ಒಂದು ಹೀಗೆ ಒಂದು ಗೌರಿಯನ್ನ ಹುಡುಗಿ ಲೇಡಿ ಬರ್ತಾಳೆ, ಮಹಿಳೆ. ಆ ಮಹಿಳೆ ಬಂದು ಅಜ್ಜಿಗೆ ಏನು ಹೇಳ್ತಾಳೆ ಅಂದರೆ, ಹತ್ಕೊಂತಾನೆ ಬರ್ತಾಳೆ ಅಜ್ಜಿ ಹತ್ರ. ಆ ಅಜ್ಜಿ ಹೇಳ್ತಾರೆ, ಯಾಕೆ ಅಳ್ತಾ ಇದೀಯಾ, ಮೊದಲು ಹೇಳು ಆಮೇಲೆ ಅಳು ಅಂತ ಹೇಳ್ತಾರೆ. ಆಮೇಲೆ ಆಕೆ ಹೇಳ್ತಾಳೆ ಅವಾಗ ಅಜ್ಜಿಗೆ, ಇಲ್ಲ ಅಜ್ಜಿ, ನನ್ನ ಜೀವನ ಭಾಳ ಕಷ್ಟ ಆಗ್ಬಿಟ್ಟೈತೆ, ನನ್ನ ಗಂಡ ದುಡಿಯೋಕ್ಕಂತೇಳಿ ಸಿಟಿಗೆ ಹೋಗ್ಯಾನೆ, ಬಂದೇ ಇಲ್ಲ, ಅದನೋ ಇಲ್ಲ ಗೊತ್ತಿಲ್ಲ, ಸಿಟಿಗೆ ಹೋಗಿ ದುಡ್ದು ದುಡ್ಡು ಕಳಿಸ್ತೀನಿ ಅಂದಿದ್ದ, ಇಷ್ಟು ಒಂದು ಐದಾರು ವಾರಗಳಾಯಿತು, ಬಂದು ಏನು ಹೇಳು ಇಲ್ಲ, ದುಡ್ಡು ಕಳಿಸಿಲ್ಲ, ನನ್ನ ಮಕ್ಕಳಿಗೂ ಸಾಕೋದು ಕಷ್ಟ ಆಗೈತೆ, ನಾನು ಹೆಂಗೆ ಬದುಕಬೇಕು, ನನ್ಗೆ ಸಾಯೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತ ಹೇಳ್ತಾರೆ. ಆವಾಗ ಅಜ್ಜಿ ಹೇಳುತ್ತೆ, ಈ ಈ ಥರ ಎಲ್ಲ ಯೋಚನೆ ಮಾಡಬೇಡ, ಕೆಟ್ಟದೆಲ್ಲ ಯೋಚನೆ ಮಾಡಬೇಡ, ಮೊದಲು ಒಳ್ಳೆಯ ಥರ ಯೋಚನೆ ಮಾಡು. ನಾವು ಯೋಚನೆ ಕೆಟ್ಟದಾಗಿದ್ರೆ ಕೆಟ್ಟದಾಗಿರುತ್ತೆ, ಒಳ್ಳೆಯ ಥರ ಯೋಚನೆ ಮಾಡಿದ್ರೆ ಒಳ್ಳೇದಾಗುತ್ತೆ. ನೀನು ಇವತ್ತಿಂದ ಇದು ಬಿಡು, ಅಳಬೇಡ, ಬೆಳಿಗ್ಗೆ ಎದ್ದೇಳು, ಎದ್ದಿಂದ ಇವತ್ತಿನ ದಿನ ಒಳ್ಳೆಯ ದಿನ ಅಂತ ಅನ್ಕೋ, ಸ್ಟಾರ್ಟ್ ಮಾಡು ಅಂತಾಳೆ. ಹೌದಾ ಅಜ್ಜಿ, ಒಳ್ಳೇದಂದ್ರೆ ಒಳ್ಳೇದಾಗುತ್ತಾ ಅನ್ನೋ. ಹೌದು ನೋಡು, ನಾಳೆಯಿಂದನೇ ನೋಡು ಅಂತ. ಅದು ಆದರೂ ನಿನಗೊಂದು ಉದಾಹರಣೆ ಹೇಳ್ತೀನಿ. ಆ ಅಜ್ಜಿ ಕತೆ ಮತ್ತು ಆ ರಾ ಗೌರಿ ಒಂದು ಕತೆ ಹೇಳುತ್ತೆ. ಒಬ್ಬ ಒಬ್ಬ ಹುಡುಗ ಇರ್ತಾನೆ, ಆತಗೆ ಮದುವೆ ಆಗಿರಲ್ಲ. ಒಂದು ಗಿಡದ ಕೆಳಗೆ ಕುತ್ಕೊಂಡು ಅಳ್ತಾ ಇರ್ತಾನೆ. ಅವಾಗ ಒಂದು ಅಣ್ಣಣ್ಣ ಅಜ್ಜಿ ಬಂದು, ನನ್ನಾಗೆ ಒಂದು ಅಜ್ಜಿ ಬಂದು ಆ ಹುಡುಗನ್ಗೆ ಹೇಳ್ತಾರೆ, ಏನಪ್ಪ ಏನು ಏನಾಯಿತು ನಿನಗೆ ಅಂದ. ಆವಾಗ ಆ ಹುಡುಗ ಅಂತಾನೆ, ನನಗೊಂದು ನಂದೇ ಅದೊಂದು ಸಂಸಾರ ಇಲ್ಲ, ನನಗೇನೂ ಇಲ್ಲ, ನನಗೆ ಯಾರೂ ಇಲ್ಲ, ನನ್ನ ದುಡ್ಡಿಲ್ಲ, ನನ್ನ ಏನೂ ಇಲ್ಲ, ನಾನು ನಾನು ಇದ್ದು ಪ್ರಯೋಜನ ಇಲ್ಲ ಅಂತಂದು ಅಳ್ತಾನೆ. ಆವಾಗ ಆ ಲೇ ಆ ಅಜ್ಜಿ ಹೇಳ್ತಾರಂತೆ, ಇಲ್ಲಿ ನೋಡಿ, ಇದು ಸುತ್ತಮುತ್ತ ವಾತಾವರಣ ನೋಡು, ಎಷ್ಟು ಸುಂದರವಾಗಿದೆ, ಗಿಡ ಮರ ಬಳ್ಳಿ, ಸೂರ್ಯ ಚಂದ್ರ ಗಾಳಿ ಬೆಳಕು, ಈ ಜೀವರಾಶಿಗಳನ್ನು ನೋಡು, ನೀನು ಅವೆಲ್ಲ ನೋಡಿ ಖುಷಿಯಿಂದ ಇರೋಕ್ಕೆ ಪ್ರಯತ್ನ ಪಡು, ಆವಾಗ ನಿನ್ಗೆ ಒಳ್ಳೇದಾಗೇ ಆಗುತ್ತೆ ಅಂತಾರೆ. ಆವಾಗ ಆ ಆವತ್ತಿನಿಂದನೇ ಅವೆಲ್ಲ ಸುತ್ತಮುತ್ತೆಲ್ಲ ವಾತಾವರಣ ಎಲ್ಲ ನೋಡಿ, ಹೌದಲ್ಲ ಏನೂ ಇಲ್ಲ ಅಂತ ನಾನು ಯಾಕೆ ಕೆಟ್ಟದಾಗಿ ಯೋಚನೆ ಮಾಡಬೇಕು, ನಾನು ಇನ್ನು ಮುಂದೆ ಒಳ್ಳೆಯದಾಗಿ ಒಳ್ಳೆ ರೀತಿಯಿಂದ ಇರಬೇಕು ಅಂತೇಳಿ ಅವತ್ತಿಂದ ಅವನು ಒಳ್ಳೆ ರೀತಿಯಿಂದ ಇದ್ದು ದುಡಿದು ಕೆಲಸ ಮಾಡಿ ಆಮೇಲೆ ಅವನದೇ ಆದ ಒಂದು ಸಂಸಾರ ಆಗುತ್ತೆ, ಖುಷಿಯಿಂದ ಇರ್ತಾನೆ. ನೀನು ಹೀಗೆ ಇರು, ನಾಳೆ ಬೆಳಗ್ಗೆ ಎದ್ದಿಂದ ಒಳ್ಳೆ ರೀತಿಯಿಂದ ಯೋಚನೆ ಮಾಡು, ಅವಾಗ ನಿನ್ಗೆ ಒಳ್ಳೇದಾಗುತ್ತೆ ಅಂತ ಅಜ್ಜಿ ಹೇಳ್ತಾರೆ. ಆವಾಗ ಗೌರಿ ಹೋಗ್ತಾಳೆ, ಬೆಳಗ್ಗೆ ಎದ್ದೇಳ್ತಾಳೆ. ಇವತ್ತಿನ ದಿನ ನನ್ಗೆ ಒಳ್ಳೇದಾಗ್ಲಪ್ಪ ದೇವರೇ ಅಂತ ಬೇಡ್ಕೊತಾಳೆ, ನನ್ನ ಗಂಡ ಬರಲಪ್ಪ ದೇವರೇ ಅಂತ ಬೇಡ್ಕೊತಾಳೆ. ಆಮೇಲೆ ಅವಳು ಹಂಗೆ ದಿನಗಳಂತೆ ಬೇರೆ ಹೊಲಗಳಿಗೆಲ್ಲ ಕೆಲ್ಸಕ್ಕೆ ಹೋಗ್ತಾಳೆ, ಕೂತ್ಕೊಳ್ಳಲ್ಲ, ಕೆಲಸ ಮಾಡ್ತಾಳೆ, ಮಕ್ಕಳು ಸಾಕ್ತಾಳೆ, ಜವಾಬ್ದಾರಿಯಲ್ಲಿ ಹೊತ್ಕೊಂಡು ಒಳ್ಳೆ ರೀತಿಯಲ್ಲೇ ಇರ್ತಾಳೆ. ಅವಾಗ ಕೆಲವು ವಾರಗಳಾಗಿಂದ ಆ ಗೌರಿ ಗಂಡನಿಂದ ಒಂದು ಪತ್ರ ಬರುತ್ತೆ. ಏನಂತೆ, ಅವಾಗೆಲ್ಲ ಫೋನ್ ಇರಲ್ಲ ಇನ್ನೂ, ಅವಾಗ ಪತ್ರ ಬರುತ್ತೆ, ನನಗೆ ಕೆಲಸ ಸಿಕ್ಕೈತಿ, ಒಳ್ಳೆ ಕೆಲಸ ಸಿಕ್ಕೈತಿ, ನಾನು ಮುಂದಿನ ವಾರಕ್ಕೆ ನಿನಗೆ ಒಂದಿಷ್ಟು ದುಡ್ಡು ಕಳಿಸ್ತೀನಿ, ಆಮೇಲೆ ಇನ್ನೊಂದು ವಾರ ಬಿಟ್ಟು ಬರ್ತೀನಿ ಅಂತ ಪತ್ರ ಬರುತ್ತೆ. ಆವಾಗ ಗೌರಿಂದ ತುಂಬ ಖುಷಿಯಿಂದ ಅಜ್ಜಿ ಹತ್ರ ಓಡೋಡಿ ಬರ್ತಾಳೆ ಆ ಪತ್ರ ತಗೊಂಡು. ಅಜ್ಜಿ ಹೇಳ್ತಾಳೆ, ಅಜ್ಜಿ ನನಗೆ ನೀನು ಹೇಳಿದ್ದು ಒಳ್ಳೇದಾಯಿತು, ನಾನು ನೀನು ಹೇಳಿದ ರೀತಿ ಇದ್ದೀನಿ, ಒಳ್ಳೇದೇ ಯೋಚನೆ ಮಾಡೋದಕ್ಕೆ ನನಗೆ ಇವತ್ತು ಒಳ್ಳೇದಾಗಿದೆ, ನನ್ನ ಗಂಡ ಕೆಲಸ ಸಿಕ್ಕೈತೆ, ಬರ್ತಾನಂತೆ, ನನ್ನ ದುಡ್ಡು ಕಳಿಸ್ತಿದ್ದಾನಂತೆ ಅಂತ. ನೋಡ್ದ, ಒಳ್ಳೇದು ಯೋಚನೆ ಮಾಡಿದ್ರೆ ಒಳ್ಳೇದಾಗುತ್ತೆ. ಅದಕ್ಕೆ ಯಾವತ್ತೂ ನಾವು ಕೆಟ್ಟದನ್ನು ಯೋಚನೆ ಮಾಡಬಾರ್ದು, ಒಳ್ಳೆಯದೇ ಯೋಚನೆ ಮಾಡಬೇಕು ಅಲ್ವಾ ಅಂತ ಹೇಳ್ತಾಳೆ. ಆವತ್ತಿಂದ ಆ ಊರಿನ ಜನಕ್ಕೆಲ್ಲ ಅಜ್ಜಿ ತುಂಬಾ ಧನಾತ್ಮಕವಾಗಿ ಪಾಸಿಟಿವ್ ಎನರ್ಜಿ ಟೈಪ್ ಫೀಲ್ ಆಗ್ತೈತೆ ಎಲ್ಲ ಜನಕ್ಕೆ. ಏನೇ ಕಷ್ಟ ಇದ್ದರೂ ಬಂದು ಅಜ್ಜಿ ಹತ್ರ ಹೇಳ್ಕೊತಾರೆ, ಅಜ್ಜಿ ಅದು ಅದಕ್ಕೂ ಸಮಾಧಾನವಾದ ಒಂದು ಉತ್ತರಗಳು ಕೊಡ್ತಾರೆ, ತುಂಬ ಖುಷಿ ಖುಷಿಯಿಂದ ಇರ್ತಾರೆ. ಹೀಗೆ ಇರಬೇಕಂತ ಅದಕ್ಕೆ ನಾ ನಾನು ಹೇಳ್ತಾ ಇದ್ದೀನಿ, ನಾವು ಒಳ್ಳೆಯದೇ ಯೋಚನೆ ಮಾಡಬೇಕು, ಕೆಟ್ಟದ್ದು ಯೋಚನೆ ಮಾಡಬಾರ್ದು. ನೋಡಿ, ನಾಳೆ ಇವತ್ತು ಆಗಿಲ್ಲ ಅಂದ್ರೆ ನಾಳೆಯಿಂದಾದರೂ ನಮ್ಮಿಂದ ಸಾಧ್ಯ, ನಾವು ಆಗಲ್ಲ ಅಂತ ಕೂತ್ಕೋಬಾರ್ದು. ನಮ್ಮ ಯೋಚನೆ ಬುದ್ಧಿ, ನಮ್ಮ ಬುದ್ಧಿ ಏನು ಯೋಚನೆ ಕೆಟ್ಟದಾಗ ಯೋಚನೆ ಮಾಡೋದು ಅದು ನಾವು ಬದಲಾಯಿಸ್ಕೋಬೇಕು. ಇವತ್ತಿಂದನೇ ಸ್ಟಾರ್ಟ್ ಮಾಡಿರಿ ನೀವು. ನಾನಂತೂ ಆ ಅಜ್ಜಿ ಕತೆ ಕೇಳಿದಾಗಿನಿಂದ ನಾನು ತುಂಬ ಖುಷಿ ಖುಷಿ ಇದ್ದೀನಿ. ಅದಕ್ಕೆ ನಾನು ನಿಮಗೆ ಹೇಳ ಈ ಕತೆ ಹೇಳಲೇಬೇಕಂತ ಅನಿಸ್ತು. ನೋಡಿ, ನಾಳೆಯಿಂದ ನೀವು ಎದ್ದೇಳ್ತಾನೆ ಏನು ಅನ್ಕೊಂತೀರ ಅದು ಆಗಲೇ ಆಗುತ್ತೆ ಅಂತಂದು ಅನ್ಕೋರಿ, ನಿಮ್ಮ ಗುರಿ ಮುಟ್ಟೆ ಮುಟ್ತೀರಾ ಅಂತ ಹೇಳ್ತಾ ಈ ನನ್ನ ಕತೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಅದಕ್ಕೆ ಒಂದು ಲೈಕ್ ಕೊಡಿ ಸಾಕು. Thank you.